ಹಲೋ ಗೈಸ್, ಇದೀಗ ಬರ್ತಿದೆ big breaking news. I P ಎಲ್ನಿಂದ Rishab Pant ban. ಅಂದರೆ ಏನಾಯಿತು? ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಅಂದರೆ ಇತ್ತೀಚೆಗೆ ಏನಪ್ಪ ಅಂದರೆ ರಿಷಬ್ ಪಂತ್ ಅವರು slow over rate ನಿಯಮದ ಪ್ರಕಾರ ಅಂದರೆ ಫಸ್ಟ್ ಇದೀಗ ಹನ್ನೆರಡು ಲಕ್ಷ ರೂಪಾಯಿ ಫೈನ್ ಕೂಡ ಇವರಿಗೆ ಬಿದ್ದಿತ್ತು. ಬಟ್ ಇದೀಗ ಮತ್ತೊಮ್ಮೆ ಆ ಒಂದು ತಪ್ಪನ್ನು ಮಾಡಿದ್ದಾರೆ. ಬಟ್ ಅವಾಗಲೇ ನಾವು ಹೇಳಿದ ಹಾಗೆ ಇದೀಗ ಸೆಕೆಂಡ್ ಟೈಮ್ ಇದು ರಿಪೀಟ್ ಆದರೆ ಟ್ವೆಂಟಿ ಫೋರ್ ಲ್ಯಾಕ್ ಫೈನ್ ಬೀಳುತ್ತೆ ಅಂತ ಹೇಳಿದ್ವಿ. ಬಟ್ ಅದೇ ಥರ ಈಗ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ವಿಕೆಟ್ ಕೀಪರ್ ಈಗ ರಿಷಬ್ ಪಂತ್ ಅದೇ ತಪ್ಪು ಮಾಡಿ ಇಪ್ಪತ್ತ್ನಾಲ್ಕು ಲಕ್ಷ ರೂಪಾಯಿ ಇದೀಗ ಫೈನ್ ಬಿದ್ದಿದೆ. ಅಂದರೆ slow over rate second time repeat ಆಗಿದೆ ಅಂತ ಹೇಳ್ಬೋದು. ಅದು ಕೆ ಕೆ ಆರ್ ವಿರುದ್ಧ ಈ ಒಂದು ಪಂದ್ಯದಲ್ಲಿ ರಿಷಬ್ ಪಂತ್ ಅವರಿಗೆ ಇಪ್ಪತ್ತ್ನಾಲ್ಕು ಲಕ್ಷ ರೂಪಾಯಿ ಫೈನ್ ಬಿದ್ದಿದೆ. ಬಟ್ ಇದೇ ಥರ ಮೂರನೇ ಸಲ ರಿಪೀಟ್ ಆದರೆ I P ಎಲ್ನಿಂದ ಕೆಲವೊಂದು ಮ್ಯಾಚಲ್ಲಿ ಈಗ ರಿಷಬ್ ಪಂತ್ ಕೂಡ ಹೊರಹೋಗಬೇಕಾಗುತ್ತೆ. ಇದು ಏನಪ್ಪ ಅಂದರೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಬಟ್ ಪಂತ್ ಅಭಿಮಾನಿಗಳಿಗೆ ಇದು ಶಾಕಿಂಗ್ ನ್ಯೂಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಜಾಯಿನ್ ಆಗಿ. ಅಲ್ಲಿ ಕೂಡ ಇದೇ ಥರ ಸ್ಪೋರ್ಟ್ಸ್ ಅಪ್ಡೇಟ್ಗಳು ಬರ್ತಾ ಇರುತ್ತೆ. Thank you.